ಅದು ಕೃಷ್ಣಕಾಂತ್. ಅಂದರೆ ಅವರ ಅಧಿಕಾರ ಅವಧಿ 5 ವರ್ಷ ಇತ್ತಲ್ವ, ಆ 5 ವರ್ಷಕ್ಕಿಂತ ಮುಂಚೆನೇ ಏನಾಗಿರುವಂಥದ್ದು, ನಿಧನ ಆದವರು. ಅಂದರೆ ನಮ್ಮ ಭಾರತ ದೇಶದಲ್ಲಿ ಏಕೈಕ ಉಪರಾಷ್ಟ್ರಪತಿ ಅಂದರೆ ಅದು ಕೃಷ್ಣಕಾಂತ್ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಅದಾದಮೇಲೆ ಈಗ ನಾವು ಸ್ವಲ್ಪ ಕಂಪೇರ್ ಮಾಡುವ. ಈಗ ನಮಗೆ ಏನಾಗಿದೆ ಅಂದರೆ, ಬೇರೆ ರಾಜ್ಯದ ಉಪರಾಷ್ಟ್ರಪತಿಗಳನ್ನು ನಮಗೀಗ ನಾವು ಯಾವ ದೇಶದ ಎರವಲು ಪಡೆದಿದ್ದೀವಿ? USA ಇಂದ ಎರವಲು ಪಡೆದಿದ್ದೀವಿ. ಈ USA ದೇಶದಿಂದ ನಾವು ಉಪರಾಷ್ಟ್ರಪತಿ ಹುದ್ದೆ ಎರವಲು ಪಡೆದಿದ್ದೀವಿ ಅಂತ ಬಂದರೆ, ಅಮೇರಿಕದ ಉಪರಾಷ್ಟ್ರಪತಿ ಹುದ್ದೆ ಯಾವ ರೀತಿ ಉಂಟು ಅದೇ ರೀತಿ ಹುದ್ದೆ ನಮ್ಮಲ್ಲಿ ಇರಬೇಕಂತ ಯಾವುದೇ ರೂಲ್ಸ್ ಇಲ್ಲ. ನಾವೇನು ಮಾಡಿದ್ದೀವಿ ಅಂದರೆ ಚೇಂಜ್ ಮಾಡಿದ್ದೀವಿ. ಈಗ ನೋಡಿ, ಇಲ್ಲಿ ಯಾವ ರೀತಿ ಚೇಂಜ್ ಮಾಡಿದ್ದೀವಿ. ಅಮೇರಿಕದ ಉಪರಾಷ್ಟ್ರಪತಿಗಳು ಯಾವುದು? ಅಮೇರಿಕದ ಉಪರಾಷ್ಟ್ರಪತಿಗಳು. ಅಮೇರಿಕದಲ್ಲಿ ರಾಷ್ಟ್ರಾಧ್ಯಕ್ಷರ ಸ್ಥಾನ ತೆರವಾದಾಗ ಉಪಾಧ್ಯಕ್ಷರು ಅಥವಾ ಉಪರಾಷ್ಟ್ರಪತಿಗಳು ರಾಷ್ಟ್ರಾಧ್ಯಕ್ಷರ ಉಳಿದ ಅಧಿಕಾರಾವಧಿ ಮುಗಿಯುವವರೆಗೂ ರಾಷ್ಟ್ರಾಧ್ಯಕ್ಷರ ಕಾರ್ಯನಿರ್ವಹಿಸುತ್ತಾರೆ. ಎಷ್ಟು ಈಸಿ ನೋಡಿ ಅಂತೆ. ಈಗ ನಮ್ಮಲ್ಲಿ ರಾಷ್ಟ್ರಪತಿ ಹುದ್ದೆ ಖಾಲಿಯಾದರೆ ಉಪರಾಷ್ಟ್ರಪತಿಯವರು ಎಷ್ಟು ತಿಂಗಳು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ? ಕೇವಲ 6 ತಿಂಗಳು. 6 ತಿಂಗಳು ಮೊದಲು ಯಾವ ಚುನಾವಣೆ ಮಾಡಬೇಕು? ರಾಷ್ಟ್ರಪತಿ ಚುನಾವಣೆ ಮಾಡಬೇಕು. ಅದೇ ಅಮೇರಿಕದಲ್ಲಿ ಅಂತ ಬಂದರೆ, ಈಗ ಜಾನ್ ಅನ್ನುವಂಥ ಒಬ್ಬ ಉಪರಾಷ್ಟ್ರಪತಿ, ಸಾರಿ, ಜಾನ್ ಅನ್ನುವಂಥ ಒಬ್ಬ ರಾಷ್ಟ್ರಪತಿ, ಅವನ ಅಧಿಕಾರಾವಧಿ ಅಲ್ಲಿ 4 ವರ್ಷ. ಅಮೇರಿಕದಲ್ಲಿ ರಾಷ್ಟ್ರಪತಿಗಳ ಅಧಿಕಾರಾವಧಿ ಎಷ್ಟಂದರೆ 4 ವರ್ಷ. ನಮ್ಮಲ್ಲಿ 5 ವರ್ಷ. ಅಮೇರಿಕದಲ್ಲಿ ಎಷ್ಟು? 4 ವರ್ಷ. ಅಮೇರಿಕದಲ್ಲಿ 4 ವರ್ಷ. ಈಗ ಜಾನ್ ಅನ್ನುವಂಥ ಒಬ್ಬ ವ್ಯಕ್ತಿ 2 ವರ್ಷ ಅಧಿಕಾರ ಆಗುವಾಗ ಅವನು ಏನಾಗ್ತಾನೆ? ನಿಧನ ಆಗ್ತಾನೆ. ಅಂದರೆ ನಿಧನ ಆಗ್ತಾನೆ ಅಥವಾ ಅವನೇನು ರಾಜೀನಾಮೆ ಕೊಡ್ಬೋದು, ಏನು ಬೇಕಾದರೂ ಆಗ್ಬೋದು, ಅದು ನಮಗೆ ಬೇಡ. ಅಥವಾ ಅವನು ತೆಗೆದು ಹಾಕ್ಬೋದು, ಏನು ಬೇಕಾದರೂ ಆಗ್ಬೋದು, ಅದು ನಮಗೆ ಬೇಡ. ಒಂದು ಅವನು ರಾಜೀನಾಮೆ ಕೊಡ್ಬೋದು, ಅಥವಾ ಅವನನ್ನು ತೆಗೆದು ಹಾಕ್ಬೋದು, ಅಥವಾ ಅವನು ಮರಣ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ಈಗ ಇನ್ನು 2 ವರ್ಷ ಟೈಮ್ ಉಂಟು ಈ ಒಂದು. ಈ 2 ವರ್ಷ ಟೈಮನ್ನು ಯಾರು, ಮ್ಯಾಥ್ಯೂಸ್ ಅನ್ನುವಂಥ ಒಬ್ಬ ಅಲ್ಲಿಯ Vice President ಏನು ಮಾಡ್ತಾನೆ ಅಂದರೆ, ಈ 2 ವರ್ಷ ಸಹ ಇವನೇ ಮುಂದುವರಿತಾನೆ. ಬಟ್ ನಮ್ಮಲ್ಲಿ ಯಾವ ರೀತಿ? ನಮ್ಮಲ್ಲಿ ರಾಷ್ಟ್ರಪತಿ ಹುದ್ದೆ ಖಾಲಿಯಾದ ತಕ್ಷಣ 6 ತಿಂಗಳು ಏನು ಮಾಡ್ಬೋದು, ಉಪರಾಷ್ಟ್ರಪತಿ ಅವರು ಏನು ಮಾಡ್ಬೋದು, ಕೆಲಸ ಮಾಡ್ಬೋದು. 6 ತಿಂಗಳು ಮಾತ್ರ. ಅದಕ್ಕಿಂತ ಹೆಚ್ಚು ನಮಗೇನಿಲ್ಲ ಅಂದರೆ ಅವಕಾಶ ಇಲ್ಲ. ಹೌದು, ನಾವು ಯಾವುದರಿಂದ ಪಡೆದಿದ್ದೀವಿ ಉಪರಾಷ್ಟ್ರಪತಿ ಹುದ್ದೆಯನ್ನು? ಅಮೇರಿಕ ಸಂವಿಧಾನ ಇರ್ಬೋದು, ನಾವೇನು ಮಾಡಿದೀವಿ ಇಲ್ಲಿ? ಜಸ್ಟ್ ಪಡೆದದ್ದು ಮಾತ್ರ. ನಾವೇನು ಮಾಡಿದೀವಿ ಅಲ್ಲಿ? ಅಪ್ಡೇಟ್ ಮಾಡಿದ್ವಿ, ಮೋಡಿಫೈ ಮಾಡಿದೀವಿ, ಅದರಾಗೇನೇ ಇಲ್ಲಿ ಇಲ್ಲ. ಈಗ ಎಕ್ಸಾಂಪಲ್ಗೆ ಭಾರತದ ರಾಷ್ಟ್ರಪತಿ ಹುದ್ದೆಯನ್ನು ನಾವು USA ಇಂದ ಪಡೆದಿದ್ದೀವಿ ಎರವಲು. ಬಟ್ ಅಮೇರಿಕದ ರಾಷ್ಟ್ರಪತಿಗಳ ಅಧಿಕಾರಾವಧಿ 4 ವರ್ಷ, ನಮ್ಮದೆಷ್ಟು? 5 ವರ್ಷ. ಈ 4 ವರ್ಷ ಅಂತನಿಲ್ಲ, ನಾವೇನು ಮಾಡಿದ್ವಿ? 5 ವರ್ಷ ಮಾಡಿದ್ದೀವಿ. ಅದು ನೋಡಿ, ಈಗ ಓದ್ತೀನಿ. ಅಮೆರಿಕದಲ್ಲಿ ರಾಷ್ಟ್ರಾಧ್ಯಕ್ಷರ ಸ್ಥಾನ ತೆರವಾದಾಗ, ಅಮೆರಿಕದಲ್ಲಿ ರಾಷ್ಟ್ರಾಧ್ಯಕ್ಷರ ಸ್ಥಾನ ತೆರವಾದಾಗ, ಅಂದರೆ ಜಾನ್ ನಾನು ಹೇಳಿದಲ್ಲ ಅವನು, ಉಪಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷ ಅಥವಾ ಉಪರಾಷ್ಟ್ರಪತಿಗಳಂತ ಅರ್ಥ. ಉಪರಾಷ್ಟ್ರಪತಿಗಳು ರಾಷ್ಟ್ರಾಧ್ಯಕ್ಷರ ಉಳಿದ ಅಧಿಕಾರ, ನೋಡಿ, ಉಳಿದ ಅಧಿಕಾರ ಎಷ್ಟು 2 ವರ್ಷ ಇತ್ತು ನಾನು ನೋಡಿ ಆಗ ಹೇಳಿದದು, ಉಳಿದ ಅಧಿಕಾರಾವಧಿ ಮುಗಿಯುವವರೆಗೂ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಎಲ್ಲಿ? ಅಮೆರಿಕದಲ್ಲಿ.
ಅಮೆರಿಕ ಉಪಾಧ್ಯಕ್ಷರ ಅಧಿಕಾರಾವಧಿ 4 ವರ್ಷ. ನಮ್ಮಲ್ಲಿ ಎಷ್ಟು? 5 ವರ್ಷ. ನಮ್ಮಲ್ಲಿ ರಾಷ್ಟ್ರಪತಿ ಅಧಿಕಾರಾವಧಿ 5 ವರ್ಷ, ಉಪರಾಷ್ಟ್ರಪತಿ ಅಧಿಕಾರಾವಧಿ 5 ವರ್ಷ. ಅಮೆರಿಕದಲ್ಲಿ ರಾಷ್ಟ್ರಪತಿ 4 ವರ್ಷ, ಉಪರಾಷ್ಟ್ರಪತಿ 4 ವರ್ಷ. ನಮ್ಮಲ್ಲಿ ಉಪರಾಷ್ಟ್ರಪತಿಯವರು ಯಾವುದರ ಅಧ್ಯಕ್ಷರಾಗಿರ್ತಾರೆ? ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ. ಅಂದರೆ ಮೇಲ್ಮನೆ. ನಮ್ಮಲ್ಲಿ ಕೆಳಮನೆ ಯಾವುದು? ಕೆಳಮನೆ ಲೋಕಸಭೆ, ಮೇಲ್ಮನೆ ಯಾವುದಂದರೆ ಅದು ರಾಜ್ಯಸಭೆ. ನಮ್ಮ ಅಮೆರಿಕದ ಮೇಲ್ಮನೆಯನ್ನು ಏನಂತ ಕರಿತೀವಿ ಅಂದರೆ ಸೆನೆಟ್ ಅಂತ ಕರಿತೀವಿ. ಈ ಸೆನೆಟ್ನ ಅಧ್ಯಕ್ಷರಾಗಿ ಏನಾಗಿರ್ತಾರೆ ಅಂದರೆ, ಇದು ಸೇಮ್ ಉಂಟು ನೋಡಿ, ನಮ್ಮದು ಮತ್ತು ಅವರದು ಸೇಮ್ ಉಂಟು. ನಮ್ಮ ಉಪರಾಷ್ಟ್ರಪತಿಗಳು ಯಾವುದರ ಅಧ್ಯಕ್ಷರಾಗಿರ್ತಾರೆ? ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ನಮ್ಮ ಅಮೆರಿಕದಲ್ಲಿ ರಾಜ್ಯಸಭೆ ಅಂತ ಕರೆಯಲ್ಲ ಅವರ ಮೇಲ್ಮನೆಯನ್ನು. ನಮ್ಮ ಮೇಲ್ಮನೆಯನ್ನು ನಾವು ರಾಜ್ಯಸಭೆ ಅಂತ ಕರಿತೀವಿ, ಅವರ ಮೇಲ್ಮನೆಯನ್ನು ನಾವು ಅವರು ಸೆನೆಟ್ ಅಂತ ಕರೀತಾರೆ. ಈ ಸೆನೆಟ್ನ ಅಧ್ಯಕ್ಷರಾಗಿ ಆಗಿ ಏನು ಮಾಡ್ತಾರೆ ಅಂದರೆ ಕಾರ್ಯವನ್ನು ಮಾಡ್ತಾರೆ. ಓಕೆ, ಈಗ ನಾವು ಉಪರಾಷ್ಟ್ರಪತಿಗಳ ಚುನಾವಣೆ ಪ್ರಕ್ರಿಯೆಯನ್ನು ಏನು ಮಾಡುವ ಅಂದರೆ ಕರೆಕ್ಟಾಗಿ ನೋಡಿ ಯಾವ ರೀತಿ ಮೊದಲು ಯಾವ ರೀತಿ ಇತ್ತು, ಜಂಟಿ ಅಧಿವೇಶನದ ಮೂಲಕ ಇತ್ತು 1961ರ ತನಕ. 11ನೇ ತಿದ್ದುಪಡಿ ಮೂಲಕ ಏನು ಮಾಡ್ತಾರೆ, ಆ ಒಂದು ಇದನ್ನು ಪ್ರೊಸೆಸನ್ನು ಏನು ಮಾಡ್ತಾರೆ ಅಂದರೆ ರದ್ದು ಮಾಡ್ತಾರೆ. ಒಟ್ಟು 4 ಜನ ಮಾತ್ರ ಅವಿರೋಧವಾಗಿ ಆಯ್ಕೆ ಆದವರು. ಒಂದು ಎರಡು ಸಲ ರಾಧಾಕೃಷ್ಣನ್, ಇನ್ನೊಬ್ಬರು ನಮ್ಮ ಮಹಮ್ಮದ್ ಹಿದಾಯತುಲ್ಲಾ, ಅದಾದಮೇಲೆ ಶಂಕರ್ ದಯಾಲ್ ಅಂತ. ಇಷ್ಟು 4 ಜನ ಮಾತ್ರ. ಅದಾದಮೇಲೆ ಯಾವುದು ಈ ರೀತಿ ನಾವು ಈಗ ನೋಡುವ ಯಾವ ರೀತಿ ಉಂಟಂತ. ಈಗ ನಾವು ಕಂಪ್ಲೀಟಾಗಿ ಏನು ಮಾಡುವ ಅಂದರೆ ಅಟ್ ಪ್ರೆಸೆಂಟ್ ಆಗಿ ಉಪರಾಷ್ಟ್ರಪತಿಗಳ ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ಉಂಟಂತ ನಾವೇನು ಮಾಡುವ ಅಂದರೆ ನೋಡ್ಕೊಳ್ಳುವ. ಭಾರತದ ಚುನಾವಣಾ ಆಯೋಗವು 1952ರ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆ ಕಾಯ್ದೆಯ ಅನ್ವಯ 1952ರ ಉಪರಾಷ್ಟ್ರಪತಿಯ ಚುನಾವಣೆಯ ಕಾಯ್ದೆಯ ಅನ್ವಯ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆಯನ್ನು ನಡೆಸುತ್ತದೆ. ಆಗ ನಾನು ಹೇಳಿದೆ, ನಮ್ಮಲ್ಲಿ ಭಾರತದ ಚುನಾವಣಾ ಆಯೋಗ ರಾಷ್ಟ್ರಪತಿಗಳ ಚುನಾವಣೆಯನ್ನು ನಡೆಸ್ತದೆ, ಉಪರಾಷ್ಟ್ರಪತಿಗಳ ಚುನಾವಣೆಯನ್ನು ನಡೆಸ್ತದೆ, ಲೋಕಸಭಾ ಚುನಾವಣೆಯನ್ನು ನಡೆಸ್ತದೆ, ವಿಧಾನಸಭಾ ಚುನಾವಣೆಯನ್ನು ಸಹ ಯಾರು ನಡೆಸ್ತಾರೆ ಅಂದರೆ ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ನಡೆಸ್ತಾರೆ. ಅದೇ ಹೇಳ್ತಿರುವಂಥದ್ದು ಯಾವ ಕಾಯ್ದೆಯ ಪ್ರಕಾರ 1952ರ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆ ಕಾಯ್ದೆಯ ಅನ್ವಯ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆಯನ್ನು ಯಾರು ನಿರ್ವಹಿಸ್ತಾರೆ ಅಂದರೆ ಭಾರತದ ಚುನಾವಣಾ ಆಯೋಗ ಏನು ಮಾಡ್ತಾರೆ ಅಂದರೆ ನಿರ್ವಹಿಸ್ತದೆ. ಓಕೆ, ನೋಡಿ, ಭಾರತದ ಉಪರಾಷ್ಟ್ರಪತಿಗಳನ್ನು ರಾಷ್ಟ್ರಪತಿಗಳಂತೆ ಪರೋಕ್ಷವಾಗಿ ನಿರ್ವಾಚನ ಮಂಡಳಿಯ ಮೂಲಕ ಚುನಾಯಿಸಲಾಗುತ್ತದೆ. ಪರೋಕ್ಷವಾಗಿ ಇಲ್ಲಿ ಚುನಾವಣೆ ನಡೀತದೆ. ಅಂದರೆ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್. ಇಲ್ಲಿ ಯಾವ ರೀತಿ ಚುನಾವಣೆ ನಡೀತದೆ? ಇಂಡೈರೆಕ್ಟ್ ಆಗಿ ಚುನಾವಣೆ ನಡೀತದೆ. ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ನಾವು ಮತ ಹಾಕಲ್ಲ, ನಮಗೆ ಮತ ಹಾಕಲಿಕ್ಕೆ ರೈಟ್ಸ್ ಇಲ್ಲ. ಅಂದರೆ ಇಂಡೈರೆಕ್ಟ್ ಆಗಿ ನಮ್ಮಿಂದ ಆಯ್ಕೆಯಾದಂತಹ ಸದಸ್ಯರು ಏನು ಮಾಡ್ತಾರೆ ಅಂದರೆ ಉಪರಾಷ್ಟ್ರಪತಿಗಳನ್ನು ಚುನಾಯಿಸಲ್ಪಡ್ತಾರೆ. ಈಗ ಎಕ್ಸಾಂಪಲಿಗೆ ಈಗ ನೋಡಿ, ಲೋಕಸಭೆಯಲ್ಲಿ 543 ಮಂದಿ ಇದ್ದಾರೆ. ರಾಜ್ಯಸಭೆಯಲ್ಲಿ, ರಾಜ್ಯಸಭೆ ಬೇಡ ಈಗ. ಈಗ ಈ ಲೋಕಸಭೆಯಲ್ಲಿ 545 ಮಂದಿ, 43 ಮಂದಿ ಇದ್ದಾರೆ. ಇವರೆಲ್ಲರೂ ಯಾರಿಂದ ಆಯ್ಕೆ ಆದವರು? ನಮ್ಮಿಂದ, ಜನರಿಂದ ಆಯ್ಕೆ ಆದವರು. ಇವರು ಏನು ಮಾಡ್ತಾರೆ ಅಂದರೆ ಯಾರನ್ನು ಆಯ್ಕೆ ಮಾಡ್ತಾರೆ? ಉಪರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡ್ತಾರೆ. ಮತ್ತು ರಾಜ್ಯಸಭೆ ಸದಸ್ಯರು ಸಹ ಉಪರಾಷ್ಟ್ರಪತಿಗಳನ್ನು ಆಯ್ಕೆ ಅದು ನಿಮಗೆ ಮತ್ತೆ ಡೌಟ್ ಬರ್ಬೋದು, ರಾಜ್ಯಸಭೆಯ ಸದಸ್ಯರು ಎಲ್ಲಿಂದ ಆಯ್ಕೆ ಆದರು? ಅದು ಇಲ್ಲಿ ನಮಗೆ ಹೇಳಿದರೆ ಮತ್ತೆ ರಾಜ್ಯಸಭೆ ಮಾಡಿದಾಗ ಆಗ್ತದೆ, ಅದು ಬೇಡ ಈಗ. ಈಗ ನೋಡಿ, ಅದೇ ಹೇಳ್ತಿರುವಂಥದ್ದು ಯಾವ ಪರೋಕ್ಷ ನಿರ್ವಾಚನ ಮಂಡಳಿಯ ಮೂಲಕ ಏನು ಮಾಡ್ತಾ ನಡೀತದೆ ಅಂದರೆ ಇಂಡೈರೆಕ್ಟ್ ಆಗಿ ನಮಗೆ ಇಲ್ಲಿ ಚುನಾವಣೆ ನಡೀತದೆ. ನಾವೇನು ಮಾಡಲ್ಲ ಅಂದರೆ ಉಪರಾಷ್ಟ್ರಪತಿ ಚುನಾವಣೆ ಆಗಿರ್ಬೋದು, ರಾಷ್ಟ್ರಪತಿ ಚುನಾವಣೆ ಆಗಿರ್ಬೋದು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಈ ಚುನಾವಣೆಗಳಲ್ಲಿ ನಾವೇನು ಮಾಡಲ್ಲ ಅಂದರೆ ಭಾಗವಹಿಸಲ್ಲ. ನಮ್ಮಿಂದ ಆಯ್ಕೆಯಾದಂತಹ ನಮ್ಮ ಮೆಂಬರ್ಸ್ ಏನು ಮಾಡ್ತಾರೆ ಅಂದರೆ ಈ ಒಂದು ಚುನಾವಣೆಯಲ್ಲಿ ಏನು ಮಾಡ್ತಾರೆ ಅಂದರೆ ಭಾಗವಹಿಸ್ತಾರೆ. ಯಾವ ರೀತಿ ನಡೀತದೆ ನೋಡ್ಕೊಳ್ಳುವ. ಭಾರತದ ಉಪರಾಷ್ಟ್ರಪತಿಗಳನ್ನು ರಾಷ್ಟ್ರಪತಿಗಳಂತೆ, ರಾಷ್ಟ್ರಪತಿಗಳದ್ದು ಸಹ ಅಷ್ಟೇ, ಯಾವ ರೀತಿ ಪರೋಕ್ಷವಾಗಿ ನಡೆಯುವಂಥದ್ದು, ಇಂಡೈರೆಕ್ಟ್ ಆಗಿ ನಡೆಯುವಂಥದ್ದು ಚುನಾವಣೆ. ಯಾವುದರ ಮೂಲಕ? ನಿರ್ವಾಚನ ಮಂಡಳಿಯ ಮೂಲಕ ಅಂತ ಕರಿತೀವಿ. ಯಾರೆಲ್ಲ ಮತ ಹಾಕ್ತಾರೆ ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ? ಸಂಸತ್ತಿನ ಉಭಯ ಸದನಗಳ ಸದಸ್ಯರು. ಸಂಸತ್ತಿನ ಉಭಯ ಸದನಗಳಂತ ಒಂದು ಎರಡು ಸದನಗಳು, ಯಾವುದೆಲ್ಲ? ಲೋಕಸಭಾ, ಇನ್ನೊಂದು ರಾಜ್ಯಸಭಾ. ಈ ಲೋಕಸಭಾ ಮತ್ತು ರಾಜ್ಯಸಭೆಯ ಸದಸ್ಯರು ಏನು ಮಾಡ್ತಾರೆ ಅಂದರೆ ಮತ ಹಾಕಿ ಅವರನ್ನು ಏನು ಮಾಡ್ತಾರೆ? ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ. ಮೊದಲು ಯಾವ ರೀತಿ ಇತ್ತು? ಜಂಟಿ ಅಧಿವೇಶನಗಳ ಮೂಲಕ ಇತ್ತು. ಜಂಟಿ ಅಧಿವೇಶನದಲ್ಲಿ ಸಹ ಅಷ್ಟೇ, ಲೋಕಸಭಾ ಮತ್ತು ರಾಜ್ಯಸಭೆಯ ಮೇಲೇ ಅವರೇ ಆಯ್ಕೆ ಮಾಡ್ತಿದ್ರು. ಬಟ್ ಅಲ್ಲಿ ಅತಿ ಹೆಚ್ಚು ಯಾರ ಮೇಲೆ ಅಧಿಕಾರ ಇತ್ತು? ಲೋಕಸಭೆ ಮೇಲೆ ಇತ್ತು. ರೀಸನ್, ಆ ಒಂದು ಜಂಟಿ ಅಧಿವೇಶನದ ಅಧ್ಯಕ್ಷತೆ ಯಾರು ವಹಿಸ್ಕೊಳ್ತಾರೆ? ಲೋಕಸಭೆ ಸ್ಪೀಕರ್. ಆ ಒಂದು ರೀಸನ್ ಇಂದ. ಬಟ್ ಈಗ 1961 11ನೇ ತಿದ್ದುಪಡಿ ಮೂಲಕ ಏನು ಮಾಡ್ತಾರೆ ಅಂದರೆ ಆ ಒಂದು ಪ್ರೊಸೆಸನ್ನು ತೆಗಿತಾರೆ. ಆ ಒಂದು ಪ್ರೊಸೆಸನ್ನು ತೆಗೆದು ಈಗ ಏನು ಮಾಡ್ತಾರೆ ಅಂದರೆ ಇಬ್ಬರು ಸಹ ಈಕ್ವಲ್ ಆಗಿ ಒಂದು ಅಧಿಕಾರ ಇರುವ ಹಾಗೆ ಮಾಡ್ತಾರೆ, ರೈಟ್ಸ್ ಇರುವ ಆ ರೀತಿ ಏನು ಮಾಡ್ತಾರೆ ಅಂದರೆ ಇವರನ್ನು ಆಯ್ಕೆ ಮಾಡ್ತಾರೆ. ಸಂಸತ್ತಿನ ಉಭಯ ಸದನಗಳ ಸದಸ್ಯರನ್ನು ಒಳಗೊಂಡ ನಿರ್ವಾಚನ ಮಂಡಳಿಯು ಉಪರಾಷ್ಟ್ರಪತಿ ಅವರನ್ನು ಚುನಾಯಿಸಲಾಗುತ್ತದೆ. ಯಾರು ನೋಡಿ, ನಾನು ಕೊಟ್ಟಿದ್ದೀನಿ, ಲೋಕಸಭೆ ಮತ್ತು ರಾಜ್ಯಸಭೆ ಎಲ್ಲ ಸದಸ್ಯರ ನಾಮನಿರ್ದೇಶನಗೊಂಡ ಸದಸ್ಯರು. ಈಗ ನಮ್ಮ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಟೋಟಲ್ 245 ಮಂದಿ ಇದ್ದಾರೆ, 245 ಅಟ್ ಪ್ರೆಸೆಂಟ್. ಅದರಲ್ಲಿ 12 ಮಂದಿ ಏನು ಮಾಡ್ತಾರೆ ಅಂದರೆ ರಾಷ್ಟ್ರಪತಿಗಳು ನೇರವಾಗಿ ಅವರನ್ನು ಆಯ್ಕೆ ಮಾಡ್ತಾರೆ. ಯಾವುದಾದ್ರೂ ಒಂದು ಫೀಲ್ಡಲ್ಲೆಲ್ಲ ಅಚೀವ್ಮೆಂಟ್ ಮಾಡಿದರೆ ಏನು ಮಾಡ್ತಾರೆ ಅಂದರೆ ಅವರನ್ನು ಆಯ್ಕೆ ಮಾಡ್ತಾರೆ. ಈಗೆಲ್ಲರೂ ನಾಮನಿರ್ದೇಶನಗೊಂಡ ಸದಸ್ಯರು ಪ್ಲಸ್ ಬೇರೆ ಉಳಿದ ಸದಸ್ಯರು ಸಹ ಏನು ಮಾಡ್ತಾರೆ ಅಂದರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಏನು ಮಾಡ್ತಾರೆ? ಭಾಗವಹಿಸ್ತಾರೆ. ಬಟ್ ರಾಷ್ಟ್ರಪತಿ ಚುನಾವಣೆಯಲ್ಲಿ ಫುಲ್ಲು ಚೇಂಜ್ ಇರ್ತದೆ. ಅಲ್ಲಿ ನಾಮನಿರ್ದೇಶನಗೊಂಡಂತಹ ಸದಸ್ಯರು ಏನು ಮಾಡಲ್ಲ ಅಂದರೆ ಭಾಗವಹಿಸಲ್ಲ. ಅಲ್ಲಿ ವಿಧಾನಸಭಾ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಭಾಗವಹಿಸ್ತಾರೆ. ಇಲ್ಲಿ ಉಪರಾಷ್ಟ್ರಪತಿಯ ಚುನಾವಣೆಯಲ್ಲಿ ವಿಧಾನಸಭಾ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಏನು ಮಾಡಲ್ಲ ಅಂದರೆ ಭಾಗವಹಿಸಲ್ಲ. ಅದಕ್ಕೆ ಇದಕ್ಕೆ ಸರಿಯಾಗಿ ನೋಡ್ಕೊಳ್ಳಿ.
ಬೇಕಾದ್ರೆ ಇಲ್ಲಿ ಹೇಳ್ತೀನಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಲೋಕಸಭಾ ಸದಸ್ಯರು ಮತ್ತು ರಾಜ್ಯಸಭಾ ಸದಸ್ಯರು ಇರ್ತಾರೆ, ಇವರು ಭಾಗವಹಿಸಲೇಬೇಕು. ಬಟ್ ಇಲ್ಲಿ ನಾಮ ನಿರ್ದೇಶನಗೊಂಡ ಸದಸ್ಯರು ಭಾಗವಹಿಸಲ್ಲ. ಈಗ ರಾಜ್ಯಸಭೆಯ 245ರಲ್ಲಿ 12 ಮಂದಿಯನ್ನು ಯಾರು ಆಯ್ಕೆ ಮಾಡಿರ್ತಾರೆ? ರಾಷ್ಟ್ರಪತಿಗಳೇ ಆಯ್ಕೆ ಮಾಡಬೇಕು. ಯಾವುದಾದ್ರೂ ಸಮಾಜ ಸೇವೆ ಮತ್ತು ಅವರ ಯಾವುದಾದ್ರೂ ಫೀಲ್ಡ್, ಕಲೆ ಆಗಿರ್ಬೋದು, ವಿಜ್ಞಾನ, ಸಾಹಿತ್ಯ, ಇದರಲ್ಲೆಲ್ಲ ಅಚೀವ್ಮೆಂಟ್ ಮಾಡಿದವರನ್ನು ರಾಷ್ಟ್ರಪತಿ 12 ಮಂದಿ ಆಯ್ಕೆ ಮಾಡ್ತಾರೆ. ಈ 12 ಮಂದಿ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವಂತಿಲ್ಲ. ಅಂದರೆ ನಾಮ ನಿರ್ದೇಶನಗೊಂಡ ಸದಸ್ಯರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವಂತಿಲ್ಲ. ಅದು ಪಾಯಿಂಟ್ ಒಂದು ಗೊತ್ತಿರಲಿ. ಇನ್ನು ನಮ್ಮ ರಾಜ್ಯದ ವಿಧಾನಸಭೆ ಏನುಂಟು ಭಾಗವಹಿಸ್ತದೆ. ಯಾವ ಚುನಾವಣೆಯಲ್ಲಿ? ರಾಷ್ಟ್ರಪತಿ ಚುನಾವಣೆಯಲ್ಲಿ ರಾಜ್ಯದ ವಿಧಾನಸಭೆ ಏನು ಮಾಡ್ತದೆ ಅಂದರೆ ಭಾಗವಹಿಸ್ತದೆ. ವಿಧಾನ ಪರಿಷತ್ ಏನು ಮಾಡಲ್ಲ, ಭಾಗವಹಿಸಲ್ಲ. ರೀಸನ್ ಏನಂದರೆ ಕೇವಲ 6 ರಾಜ್ಯಗಳಲ್ಲಿ ಮಾತ್ರ ಯಾವುದುಂಟು? ವಿಧಾನ ಪರಿಷತ್ ಉಂಟು. ವಿಧಾನ ಪರಿಷತ್ ರಾಜ್ಯಸಭೆ ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಭಾಗವಹಿಸಲ್ಲ, ವಿಧಾನಸಭೆ ಭಾಗವಹಿಸ್ತದೆ. ಅದೇ ಉಪರಾಷ್ಟ್ರಪತಿಗಳ ಚುನಾವಣೆ ಅಂತ ಬಂದರೆ ಲೋಕಸಭಾ ಮತ್ತು ರಾಜ್ಯಸಭಾ ನಾಮ ನಿರ್ದೇಶನಗೊಂಡ ಸದಸ್ಯರು ಒಟ್ಟಿಗೆ ಸೇರ್ತಾರೆ. ನಾಮ ನಿರ್ದೇಶನಗೊಂಡ ಆ 12 ಸದಸ್ಯರು ಸೇರ್ತಾರೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಸೇರಲ್ಲ. ಮತ್ತು ರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಇರ್ತಾರೆ ಅಂದರೆ ವಿಧಾನಸಭೆಯವರು ಇರ್ತಾರೆ. ಅಂದರೆ ಪ್ರತಿ ರಾಜ್ಯದ ವಿಧಾನಸಭೆ ಸದಸ್ಯರು ಇರ್ತಾರೆ, MLAಗಳು ಇರ್ತಾರೆ. ಇಲ್ಲಿ ಯಾರಿಲ್ಲ ಅಂದರೆ ವಿಧಾನಸಭೆ ಸದಸ್ಯರು ಇರಲ್ಲ, ಇದು ಗೊತ್ತಿರಬೇಕು. ಸಂಸತ್ತಿನ ಉಭಯ ಸದನಗಳ ಸದಸ್ಯರನ್ನು ಒಳಗೊಂಡ ನಿರ್ವಾಚನ ಮಂಡಳಿಯು ಉಪರಾಷ್ಟ್ರಪತಿಯವರನ್ನು ಚುನಾಯಿಸುತ್ತಾರೆ. ಅಂದರೆ ಯಾವ ರೀತಿ, ಏನಂತ ಕರಿತೀವಿ ಅದನ್ನು? ಏಕಮತ ವರ್ಗಾವಣೆ ಪ್ರಮಾಣ ಪದ್ಧತಿ, system of proportional representation by a single transferable vote. ಇದು ಏನಂತ ಮತ್ತೆ ಹೇಳ್ತೀನಿ ನಿಮಗೆ, ಈಗ ಹೇಳ್ತೀನಿ ಏನಂತ. ರಾಷ್ಟ್ರಪತಿಗಳ ಚುನಾವಣೆಯಂತೆ ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಕೂಡ ಏಕಮತ ವರ್ಗಾವಣಾ ಪ್ರಮಾಣ ಪದ್ಧತಿಯನ್ನು ಅನುಸರಿಸಲಾಗುತ್ತದೆ. ಈಗ ನಿಮಗೆ ಗೊತ್ತಾಗಬೇಕು ಈ ಏಕಮತ ವರ್ಗಾವಣಾ ಪ್ರಮಾಣ ಪದ್ಧತಿ ಅಂದರೆ ಏನು, ಅಥವಾ system of proportional representation by a single transferable vote ಅಂದರೆ ಏನಂತ ನಾನೀಗ ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸಿಂಪಲ್. ಈಗ ನಾವು ಎಲ್ಲ ಯಾವ ರೀತಿ ಓಟ್ ಹಾಕ್ತೀವಿ? ನಮಗೀಗ ಲೋಕಸಭೆ ಎಲೆಕ್ಷನ್ ಆಗ್ತದೆ. ಲೋಕಸಭಾ ಎಲೆಕ್ಷನ್ ನೀವೆಲ್ಲ ಯಾವ ರೀತಿ ಓಟ್ ಹಾಕ್ತೀರಾ? ಒಂದು ನಿಮಗೆ ಇಷ್ಟ ಆದ ಪಕ್ಷ BJPಯ, ಕಾಂಗ್ರೆಸ್. ಈಗ ಬೇರೆ ಪಕ್ಷ ಸಹ ಉಂಟು, ಫೇಮಸ್ ಆಗಿರುವಂಥ ಪಕ್ಷ BJP ಮತ್ತು ಕಾಂಗ್ರೆಸ್. BJP ಅಂತ ಬಂದರೆ ಈ BJPಯ ಚಿಹ್ನೆಗೆ ಏನು ಮಾಡ್ತೀರಾ ಅಂದರೆ ಒಂದು ಕ್ಲಿಕ್ ಕೊಡ್ತೀರಾ, ಅಲ್ಲಿಂದ ಆಯಿತು, ಓಟ್ ಆಯಿತು ನಿಮಗೆ, ಬೇರೆ ಏನಿಲ್ಲ. ಒಮ್ಮೆ ಮಾತ್ರ ಓಟ್ ಮಾಡುವಂಥದ್ದು ನೀವು. ಬಟ್ ನೀವು ಪಂಚಾಯಿತಿ ಚುನಾವಣೆಯಲ್ಲೆಲ್ಲ ಗಮನಿಸ್ತೀರಾ ನೀವು, ಅಲ್ಲಿ ಉಂಟಲ್ವ BJPಯಿಂದನೇ ಒಂದು 5 ಮಂದಿ ನಿಂತಿರ್ತಾರೆ, ಅವನ ರ್ಯಾಂಕ್ ಮೂಲಕ ಏನು ಮಾಡ್ತೀರಾ ಅಂತ ಕೊಡ್ತೀರಾ. ಈಗ ಅದು ಬೇಡ ನಿಮಗೆ. ಈಗ ಉಪರಾಷ್ಟ್ರಪತಿ ಹುದ್ದೆ ಅಂತ ಬಂದರೆ ಉಪರಾಷ್ಟ್ರಪತಿ ಹುದ್ದೆಯಲ್ಲಿ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂದರೆ, ಈಗ ಒಂದು ಅಲ್ಲಿ ಸಹ BJP ಪಕ್ಷ ಇರ್ತದೆ, ಕಾಂಗ್ರೆಸ್ ಪಕ್ಷ ಇರ್ತದೆ, ಬೇರೆ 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 ಪಕ್ಷದವರು ಏನು ಮಾಡ್ತಾರೆ ಅಂದರೆ ಉಪರಾಷ್ಟ್ರಪತಿ ಹುದ್ದೆಗೆ ನಿಂತಿರ್ತಾರೆ. ಈಗ BJPಯಿಂದನೇ ಎರಡು ಮೂರು ಜನ ನಿಂತಿರ್ಬೋದು, ಕಾಂಗ್ರೆಸ್ಸಿಂದ ಸಹ ಒಂದು 5 ಮಂದಿ ನಿಂತಿರ್ಬೋದು ಅಂತ ಇದ್ದರೆ, ಈಗ ಎಕ್ಸಾಂಪಲ್ ನಿಮಗೆ ಅರ್ಥ ಆಗ್ತದೆ. ಈಗ ಯಾವ ರೀತಿ ಒಬ್ಬ ಎ ನಿಂತಿದ್ದಾನೆ, ಇನ್ನೊಬ್ಬ ಬಿ ನಿಂತಿದ್ದಾನೆ, ಇನ್ನೊಬ್ಬ ಸಿ ನಿಂತಿದ್ದಾನೆ. ಯಾವ ಚುನಾವಣೆಗೆ ಇವನು ಯಾವ ಪಕ್ಷದವನು ಬೇಕಾದರೂ ನಮಗೆ ಬೇಡ, ಅದು ಮೂರು ಜನ ನಿಂತಿದ್ದಾರೆ. ನಿಮಗೆ ಈಗ ಏಕಮತ ವರ್ಗಾವಣೆ ಪ್ರಮಾಣಗತ ಅಂದ್ರೆ ಏನಂತ ಅರ್ಥ ಆಗಬೇಕು. ಎ ಬಿ ಸಿ ಜನ ಏನು ಮಾಡಿದ್ದಾರೆ? ಮೂರು ಜನ ಯಾವ ಚುನಾವಣೆಗೆ ನಿಂತಿದ್ದಾರೆ? ಉಪರಾಷ್ಟ್ರಪತಿ ಚುನಾವಣೆ ನಿಂತಿದ್ದಾರೆ. ಈಗ ಇವರಿಗೆ ವೋಟ್ ಮಾಡುವವರು ಯಾರು? ಲೋಕಸಭಾ ಮತ್ತು ರಾಜ್ಯಸಭೆಯ ಸದಸ್ಯರು ಪ್ಲಸ್ ನಾಮನಿರ್ದೇಶನಗೊಂಡ ಸದಸ್ಯರು. ಈಗ ನಾನು ಒಬ್ಬ ಲೋಕಸಭೆಯ ಸದಸ್ಯ. ನಾನೀಗ ರೈಟ್ಸ್ ವೋಟ್ ಮಾಡಲಿಕ್ಕೆ ರೈಟ್ಸ್ ಉಂಟು. ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಮೊದಲ ಪ್ರಿಫರೆನ್ಸ್ ಯಾರಿಗೆ ಕೊಡ್ತೀನಿ ಅಂದರೆ ಎಗೆ ಕೊಡ್ತೀನಿ. ಮೊದಲು ಇವನಿಗೆ ವೋಟ್ ಹಾಕ್ತೀನಿ. ಮೊದಲ ಪ್ರಿಫರೆನ್ಸ್ ನಾನು ಯಾರಿಗೆ ಕೊಡ್ತೀನಿ ಅಂದರೆ ಎಗೆ ಕೊಡ್ತೀನಿ. ಎರಡನೇ ಪ್ರಿಫರೆನ್ಸ್ ನಾನು ಸಿಗೆ ಕೊಡ್ತೀನಿ. ಮೂರನೇ ಪ್ರಿಫರೆನ್ಸ್ ನಾನು ಬಿಗೆ ಕೊಡ್ತೀನಿ. ಅದೇ ನನ್ನಂತೆ ಇನ್ನೊಬ್ಬ ಬರ್ತಾನೆ, ಅವನು ಮೊದಲ ಪ್ರಿಫರೆನ್ಸನ್ನು ಸಿಗೆ ಕೊಡ್ತಾನೆ, ಎರಡನೇ ಪ್ರಿಫರೆನ್ಸನ್ನು ಎಗೆ ಕೊಡ್ತಾನೆ, ಮೂರನೇ ಪ್ರಿಫರೆನ್ಸನ್ನು ಬಿಗೆ ಕೊಡ್ತಾನೆ. ಇಲ್ಲಿ ಇವನು ಒಂದು ಇಲ್ಲಿ ಯಾರು ಹೆಚ್ಚು ಮೊದಲ ಪ್ರಿಫರೆನ್ಸನ್ನು ಪಡೆದಿರ್ತಾರೋ ಅವರು ಏನಾಗ್ತಾರೆ ಅಂದರೆ ಚುನಾವಣೆಯಲ್ಲಿ ವಿನ್ ಆಗ್ತಾರೆ. ಈಗ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಯಾರು ಹೆಚ್ಚಿನ ಪ್ರಿಫರೆನ್ಸನ್ನು ಪಡೆದಿರ್ತಾರೋ, ಮೊದಲ ಪ್ರಿಫರೆನ್ಸನ್ನು ಪಡೆದಿರ್ತಾರೋ, ಈಗ ನಾವು ಆಯ್ಕೆ ಮಾಡ್ತೀವಲ್ವ, ಮೊದಲು ನೀನು, ಮೊದಲು ನೀನು, ಮೊದಲು ನೀನು. ಕಬಡ್ಡಿಯಲ್ಲಿ ನೋಡಿ, ಎಷ್ಟು ಕಬಡ್ಡಿಯಲ್ಲಿ ಎಷ್ಟೋ ಪ್ಲೇಯರ್ ಅಂತ ಇಟ್ಕೊಳ್ತೀವಿ ನಾವು. ಎಷ್ಟೋ ಪ್ಲೇಯರಲ್ಲಿ ಮತ್ತೆ ಆಯ್ಕೆ ಮಾಡ್ತೀವಿ, ನೀನು, ನೀನು, ನೀನು. ಯಾಕೆಂದರೆ ಅವನ ಒಂದು ಕ್ವಾಲಿಫಿಕೇಷನ್ ನೋಡಿ ನಾವೇನು ಮಾಡ್ತೀವಿ ಅಂದರೆ ಆಯ್ಕೆ ಮಾಡುವಂಥದ್ದು. ಅದೇ ರೀತಿ ಇದು ಸಹ ಅಷ್ಟೇ. ನಾನು ಮೊದಲು ನನಗೆ ಏನು ಆಸೆ ಉಂಟಂದರೆ, ನಾನು ಮೊದಲು ಎಗೆ ಪ್ರಿಫರೆನ್ಸ್ ಕೊಟ್ಟೆ, ಎರಡನೇದಾಗಿ ಸಿಗೆ ಕೊಟ್ಟೆ, ಬಿ ಇನ್ನೊಬ್ಬ ಮತ್ತೆ ಕೊನೆಯದಾಗಿ ಬಿಗೆ ಕೊಟ್ಟೆ. ಇನ್ನೊಬ್ಬ ವ್ಯಕ್ತಿ ಮೊದಲನೇದು ಸಿಗೆ ಕೊಟ್ಟ, ಇನ್ನೊಬ್ಬ ಎರಡನೇದು ಎಗೆ ಕೊಟ್ಟ, ಮೂರನೇದು ಬಿಗೆ ಕೊಟ್ಟ. ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಅವನು ಮೊದಲ ಪ್ರಿಫರೆನ್ಸನ್ನು ಬಿಗೆ ಕೊಡ್ತಾನೆ, ಬಿಗೆ ಮೊದಲ ಪ್ರಿಫರೆನ್ಸ್ ಕೊಡ್ತಾನೆ, ಎಗೆ ಮೂರನೇ ಪ್ರಿಫರೆನ್ಸ್ ಕೊಡ್ತಾನೆ, ಸಿಗೆ ಎರಡನೇ ಪ್ರಿಫರೆನ್ಸ್ ಕೊಡ್ತಾನೆ. ಈಗ ಇಲ್ಲಿ ಯಾರು ಅತಿ ಹೆಚ್ಚು ಒಟ್ಟಿಗೆ ಲಾಸ್ಟ್ ಕೊನೆಯದಾಗಿ ಅತಿ ಹೆಚ್ಚು ಮೊದಲ ಪ್ರಿಫರೆನ್ಸಲ್ಲಿ ಯಾರು ಇರ್ತಾರೆ ಅವರು ಏನಾಗ್ತಾರೆ ಅಂದರೆ ವಿನ್ ಆಗ್ತಾರೆ. ಅಂದರೆ ಇಲ್ಲಿ ಗೊತ್ತಿರಬೇಕು, ಒಬ್ಬ ವ್ಯಕ್ತಿ ಓಟ್ ಹಾಕ್ಲಿಕ್ಕೆ ಹೋಗ್ತಾನೆ ನೋಡಿ, ಒಬ್ಬ ವ್ಯಕ್ತಿ ಅವನು ಒಂದೇ ಓಟ್ ಹಾಕಲ್ಲ, ಅಲ್ಲಿರುವ ಯಾರೆಲ್ಲ ಚುನಾವಣೆಗೆ ನಿಂತಿದ್ದಾರೆ ಅವರಿಗೆಲ್ಲರಿಗೂ ಏನು ಮಾಡ್ತಾರೆ ಅಂದರೆ ಓಟ್ ಹಾಕ್ತಾನೆ ಅವನು. ಆ ಓಟಲ್ಲಿ ಪ್ರಿಫರೆನ್ಸ್ ಮೂಲಕ ಏನು ಮಾಡ್ತಾರೆ ಅಂದರೆ ನಮಗೆ ಅವರ ಆಯ್ಕೆ ಆಗ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಪಂಚಾಯತ್ ಚುನಾವಣೆ. ಪಂಚಾಯತ್ ಚುನಾವಣೆ ಇದೇ ರೀತಿ ಆಗ್ತದೆ, ಬೇಕಾದರೆ ನೋಡಿ ನೀವು. ಇದು ನಿಮಗೆ ಅರ್ಥ ಆಯಿತು. ಇದನ್ನೇ ನಾವೇನಂತ ಕರಿತೀವಿ? System of proportional representation by a single transferable vote ಅಂತ ಕರಿತೀವಿ, ಅಥವಾ ಏಕಮತ ವರ್ಗಾವಣಾ ಪ್ರಮಾಣ ಪದ್ಧತಿ ಅಂತ ಕರಿತೀವಿ. ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ವಿ. ಇದು ರಾಷ್ಟ್ರಪತಿಗಳ ಚುನಾವಣಾ ಪ್ರಕ್ರಿಯೆ. ಇದು ಮೊದಲು ಇರಲಿಲ್ಲ, ಮೊದಲು ಇದೇ ರೀತಿ ಇತ್ತು, ಬಟ್ ಯಾವುದರ ಮೂಲಕ ಇತ್ತು? ಜಂಟಿ ಅಧಿವೇಶನಗಳ ಮೂಲಕ ಇತ್ತು. ಅಲ್ಲಿ ಯಾರು ಅತಿ ಹೆಚ್ಚು ಅಧಿಕಾರವೇ ಹೋಗ್ತಿತ್ತು, ಲೋಕಸಭೆಯ ಅಧಿಕಾರವೇ ಹೆಚ್ಚು ಹೋಗ್ತಿತ್ತು. ರೀಸನ್, ಜಂಟಿ ಅಧಿವೇಶನದ ಅಧ್ಯಕ್ಷತೆ ಯಾರು ವಹಿಸ್ಕೊಳ್ತಾ ಇದ್ರು? ಅದು ಲೋಕಸಭೆ ಸ್ಪೀಕರ್ ಅವರು ವಹಿಸ್ಕೊಳ್ತಾ ಇದ್ರು.
ಬಟ್ ಈ ಈ ಇಲ್ಲಿ ಈಕ್ವಲ್ ಆಗಿ ಇಬ್ಬರು ಸಹ ಈಕ್ವಲ್ ಆಗಿ ಸಿಗ್ತದೆ. ಅದಕ್ಕಾಗಿ ಅವರು ಅವಿರೋಧವಾಗಿ ಆಯ್ಕೆಯಾದವರು, ಅಂದರೆ ಲೋಕಸಭೆಯಿಂದ ಮಾತ್ರ ಆಯ್ಕೆಯಾದವರು ಅಂತ ಹೇಳ್ಬೋದು ಇಂಡೈರೆಕ್ಟ್ ಆಗಿ. ಇಲ್ಲಿ ಆ ರೀತಿ ಅಲ್ಲ, ಇಬ್ಬರೂ ಸದನಗಳ ಒಪ್ಪಿ, ಇಬ್ಬರು ಸದನಗಳ ಎಲ್ಲ ಸದಸ್ಯರು ಒಪ್ಪಿ ಒಬ್ಬರನ್ನು ಆಯ್ಕೆ ಮಾಡುವಂಥದ್ದು. ಈ ರೀತಿ ಏನು ಮಾಡಬೇಕು, ಚುನಾವಣೆ ನಡೀತದೆ ಈ ರೀತಿ. ಇನ್ನು ನೆಕ್ಸ್ಟ್ ಉಪರಾಷ್ಟ್ರ ಚುನಾವಣೆ ಆಯಿತು. ಮತ್ತು ಅವರು ಚುನಾವಣೆಗೆ ಮೊದಲು ಏನು ಮಾಡಬೇಕಂದ್ರೆ, ಈಗ ರಾಷ್ಟ್ರಪತಿ ಚುನಾವಣೆ ಆ ರೀತಿ ಪ್ರಸ್ತಾಪಕರು ಮತ್ತು ಅನುಮೋದಕರಂತ ಇರಬೇಕು. ಉಪರಾಷ್ಟ್ರಪತಿ ಹುದ್ದೆಯ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಕನಿಷ್ಠ 20 ಮಂದಿ ಮತದಾರರು ಹೊಂದಿರಬೇಕು. ಅವರು ಮೊದಲು ನಾಮಪತ್ರ ಕೊಡ್ತಾರೆ ನೋಡಿ, ಆ ನಾಮಪತ್ರ ಕೊಡುವಾಗ ಅವರು 20 ಮಂದಿ ಮತದಾರರನ್ನು ಹೊಂದಿರಬೇಕು ಮತ್ತು 20 ಮಂದಿ ಮತದಾರರು ಅನುಮೋದಕರಾಗಿರಬೇಕು. ಒಂದು ಮತದ 20 ಮಂದಿ ಮತದಾರರು ಇರಬೇಕು ಮತ್ತು 20 ಮಂದಿ ಯಾರಾಗಿರಬೇಕು, ಅನುಮೋದಕರಾಗಿರಬೇಕು. ಅಂದರೆ ಇರಬೇಕು ಮತದಾರ ಸಪೋರ್ಟ್ ಇಷ್ಟು ಸದಸ್ಯರಂತ ಇರಬೇಕಂತ. ಈ 20 ಮಂದಿ ಮತದಾರರಾದವರು, ಈ 20 ಮಂದಿ ಅನುಮೋದಕರಾದವರು ಏನಿದ್ದಾರೆ ನೋಡಿ, ಇವರು 20 20 ಮಂದಿ ಇರಬೇಕು. ಈಗ ಎ ಅನ್ನುವಂಥ ಒಬ್ಬ ವ್ಯಕ್ತಿ ಈ 20 ಮಂದಿಯಲ್ಲಿದ್ದಾನೆ, ಮತದಾರನಾಗಿದ್ದಾನೆ. ಅದೇ ಎ ಅನ್ನುವಂಥ ವ್ಯಕ್ತಿ ಇಲ್ಲಿಗೆ ಮತ್ತೆ ಬರಲಿಕ್ಕೆ ಆಗಲ್ಲ. ಈ 20 ಮಂದಿ ಬೇರೆನೇ ಇರಬೇಕು, ಈ 20 ಮಂದಿ ಬೇರೆನೇ ಇರಬೇಕು. ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಈ 20 ಮಂದಿ ಏನಾಗಿರ್ಬೇಕು, ಮತದಾರರು ಇರಬೇಕು, ಈ 20 ಮಂದಿ ಅನುಮೋದಕರಾಗಿ ಸಿಗ್ನೇಚರ್ ಹಾಕಿರಬೇಕು. ಈ 20 ಮಂದಿ ಬೇರೆನೆ, ಈ 20 ಮಂದಿ ಬೇರೆನೆ. ಇಲ್ಲಿರುವಂಥ ವ್ಯಕ್ತಿ ಇಲ್ಲಿ, ಇಲ್ಲಿರುವಂಥ ವ್ಯಕ್ತಿ ಇಲ್ಲಿ, ಒಬ್ಬ ವ್ಯಕ್ತಿ ಎರಡರ ಕಡೆ ಇರಬಾರ್ದು, ಇಲ್ಲಿ ಬೇರೆನೆ, ಇಲ್ಲಿ ಬೇರೆನೆ, ಈ ರೀತಿ ಇರಬೇಕು. ನೆಕ್ಸ್ಟ್ ಠೇವಣಿ. ಉಪರಾಷ್ಟ್ರಪತಿಗಳ ಚುನಾವಣೆಗೆ ಸ್ಪರ್ಧೆ ಮಾಡುವ ಅಭ್ಯರ್ಥಿಗಳು 15,000 ಠೇವಣಿಯನ್ನು RBIನಲ್ಲಿ ಇಡಬೇಕು. 15,000 ಠೇವಣಿಯನ್ನು ಏನು ಮಾಡಬೇಕು, RBIನಲ್ಲಿ ಇಡಬೇಕಂತ ಪ್ರಮುಖವಾಗಿ ಗೊತ್ತಿರಲಿ. ಇನ್ನು ನಾನು ಇಲ್ಲಿ ಕೊಟ್ಟಿಲ್ಲ. ಈಗ ಎ, ಬಿ, ಸಿ ಈ ಮೂರು ಜನ ಏನು ಮಾಡ್ತಾರೆ ಅಂದರೆ ಉಪರಾಷ್ಟ್ರಪತಿಗಳ ಚುನಾವಣೆ ನಿಲ್ತಾರೆ. ಈ ಮೂರು ಜನ ಸಹ ಎಷ್ಟು ಇಡಬೇಕು RBIನಲ್ಲಿ? 15,000 ಇಡಬೇಕು. ಈಗ ಇಲ್ಲಿ ವಿನ್ ಆಗುವವರು ಕೇವಲ ಒಬ್ಬ ಎ ವಿನ್ ಆಗ್ತಾರೆ ಅಂತ ತಿಳ್ಕೊಳ್ಳುವ. ಎಗೆ ಏನು ಸಿಗ್ತದೆ ಅಂದರೆ ಇವನು 15,000 ರೂಪಾಯಿ ಏನು ಇಟ್ಟಿದ್ದಾನೆ ನೋಡಿ RBIನಲ್ಲಿ, ಅದು ಸಿಗ್ತದೆ. ಹಾಗಾದರೆ ಬಿ ಮತ್ತು ಸಿ ಏನಾಗಿದ್ದಾರೆ ಅಂದರೆ ಈಗ ಚುನಾವಣೆಯಲ್ಲಿ ಸೋತಿದ್ದಾರೆ. ಈಗ ಬಿ ಮತ್ತು ಸಿ ಇವರಿಗೆ ಹಾಗಾದರೆ ಈ ಒಂದು ದುಡ್ಡು ಸಿಗಲ್ವ ಅಂತ ಬಂದರೆ ಅವರು ಒಟ್ಟು ಮತಗಳಲ್ಲಿ ಆರನೇ ಒಂದು ಮತಗಳನ್ನು ಏನು ಮಾಡಿರಬೇಕು, ಪಡೆದಿರಬೇಕು. ಆ ರೀತಿ ಪಡೆದ್ರೆ ಮಾತ್ರ, ಈ ಅಷ್ಟು ಪಡೆದರೆ ಏನು ಸಿಗ್ತದೆ ಅಂದರೆ ಅವರು ಸೋತರು ಸಹ 15,000 ರೂಪಾಯಿ ಸಿಗ್ತದೆ. ಇದೊಂದು ಗೊತ್ತಿರಲಿ. ನೆಕ್ಸ್ಟ್ 66ನೇ ವಿಧಿ ನಾವು ಆಗ ನೋಡಿದ್ವಿ, ಉಪರಾಷ್ಟ್ರಪತಿ ಹುದ್ದೆಗಿರಬೇಕಂತ ಅರ್ಹತೆ ಅಥವಾ ಕ್ವಾಲಿಫಿಕೇಶನ್ ಎಷ್ಟು ವರ್ಷ ಆಗಿರಬೇಕು ಅದೆಲ್ಲ ಎಷ್ಟನೇ ವಿಧಿ ಹೇಳ್ತದೆ ಅಂದರೆ 66ನೇ ವಿಧಿ ಹೇಳ್ತದೆ. ಮೊದಲನೇದು ಭಾರತದ ಪ್ರಜೆಯಾಗಿರಬೇಕು. ಹೌದು, ಭಾರತ ಪ್ರಜೆಯಾಗಿರಬೇಕು ಅಥವಾ ಭಾರತದ ಪೌರತ್ವವನ್ನು ಯಾರು ಪಡೆದಿರ್ತಾನೋ ಅವನು ಉಪರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ಬೋದು. ಇನ್ನು 35 ವರ್ಷ ಕನಿಷ್ಠವಾಗಿ ಆಗಿರಲೇಬೇಕು, 35 ವರ್ಷ ಆಗಿರಬೇಕು. ಪ್ರಧಾನಮಂತ್ರಿಗೆ ಆದರೆ 25 ವರ್ಷ, 25 ವರ್ಷ ಆದವನು ಸಹ ಏನು ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು.
ನೆಕ್ಸ್ಟ್, ರಾಜ್ಯಸಭಾ ಸದಸ್ಯನಾಗಿ ಚುನಾಯಿಸಲಾಗಲು ಅಗತ್ಯವಿರುವ ಅರ್ಹತೆ ಹೊಂದಿರಬೇಕು. ಈಗ ಇದು ಯಾಕೆ ಅಂದರೆ, ಈಗ ರಾಷ್ಟ್ರಪತಿಗೆ ಲೋಕಸಭೆಯ ಸದಸ್ಯರು ಇದ್ದಾರೆ ನೋಡಿ, ಆ ಲೋಕಸಭೆಯ ಸದಸ್ಯರಿಗೆ ಏನೆಲ್ಲ ಅರ್ಹತೆ ಇರಬೇಕು, ಆ ಅರ್ಹತೆ ರಾಷ್ಟ್ರಪತಿಗಿರಬೇಕು. ಉಪರಾಷ್ಟ್ರಪತಿಗೆ ರಾಜ್ಯಸಭೆಯಲ್ಲಿರುವಂತಹ ಸದಸ್ಯರಿದ್ದಾರೆ, ಆ ರಾಜ್ಯಸಭೆಯಲ್ಲಿರುವಂತಹ ಸದಸ್ಯರಿಗೆ ಏನೆಲ್ಲ ಅರ್ಹತೆ ಉಂಟು ಒಂದು ರಾಜ್ಯಸಭೆಗೆ ಮೆಂಬರ್ ಆಗಲಿಕ್ಕೆ, ಆ ಅರ್ಹತೆ ಯಾರಿಗಿರಬೇಕಂದ್ರೆ ಅದು ಉಪರಾಷ್ಟ್ರಪತಿಗೆ ಇರಬೇಕು. ಇನ್ನೊಂದು, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಹೊಂದಿರಬಾರ್ದು. ಅಂದರೆ ಅವರು ಯಾವುದೇ ಲಾಭದಾಯಕ ಹುದ್ದೆಗಳನ್ನು ಏನು ಮಾಡಬಾರ್ದು ಅಂದರೆ ಹೊಂದಿರಬಾರ್ದು. ಈಗ ಇನ್ನೂ ನಿಮಗೆ ಡೌಟ್ ಬರ್ತದೆ, ಹಾಗಾದರೆ ಲಾಭದಾಯಕ ಹುದ್ದೆಗಳಂದರೆ ಏನು, ಅದು ಡೌಟ್ ಬರ್ತದೆ. ಅದನ್ನು ಸಹ ಒಮ್ಮೆ ನಾವು ಏನು ಮಾಡುವ ಅಂದರೆ ನೋಡ್ಕೊಳ್ಳುವ. ನಾನು ಕೊಟ್ಟಿದ್ದೀನಿ, ಗಮನಿಸಿ ನೋಡಿ. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ರಾಜ್ಯಪಾಲರು, ಕೇಂದ್ರ ಮತ್ತು ಯಾವುದೇ ರಾಜ್ಯದ ಸಚಿವರ ಹುದ್ದೆಗಳನ್ನು ಅಥವಾ ಮಂತ್ರಿಗಳ ಹುದ್ದೆಗಳನ್ನು ಲಾಭದಾಯಕ ಹುದ್ದೆಗಳೆಂದು ಪರಿಗಣಿಸಿಲ್ಲ. ಅಂದರೆ ರಾಷ್ಟ್ರಪತಿ ಆಗಿರ್ಬೋದು, ಉಪರಾಷ್ಟ್ರಪತಿ ಆಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಕೇಂದ್ರ ಮತ್ತು ರಾಜ್ಯ ಮಂತ್ರಿಗಳಿದ್ದಾರೆ ನೋಡಿ, ಆ ಅಷ್ಟು ಜನರು ಯಾವ ಹುದ್ದೆ ಅಲ್ಲ, ಅದು ಲಾಭದಾಯಕ ಹುದ್ದೆ ಅಲ್ಲ. ಮತ್ತೆಲ್ಲ ಹುದ್ದೆಗಳು ಯಾವುದು ಲಾಭದಾಯಕ ಹುದ್ದೆಗಳು. KAS ಹುದ್ದೆ ಲಾಭದಾಯಕ ಹುದ್ದೆಗಳು, ಅದಾದಮೇಲೆ VA ಹುದ್ದೆ ಲಾಭದಾಯಕ ಹುದ್ದೆಗಳು, PC ಹುದ್ದೆ ಲಾಭದಾಯಕ ಹುದ್ದೆಗಳು, ಎಲ್ಲ ಹುದ್ದೆಗಳು ಯಾವುದಂದರೆ ಲಾಭದಾಯಕ ಹುದ್ದೆಗಳು. ಯಾವುದೆಲ್ಲ ಲಾಭದಾಯಕ ಹುದ್ದೆಗಳಲ್ಲ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಕೇಂದ್ರ ಮತ್ತು ರಾಜ್ಯದ ಮಂತ್ರಿಮಂಡಲ. ಇಲ್ಲಿ ಇದನ್ನು ಬಿಟ್ಟು ಮತ್ತೆಲ್ಲ ಯಾವುದಂದರೆ ಲಾಭದಾಯಕ ಹುದ್ದೆಗಳಂತ ಅದು ಸಹ ಒಂದು ಗೊತ್ತಿರಬೇಕು. ಒಂದು ವೇಳೆ ಅವರೇನಾದರೂ ಲಾಭದಾಯಕ, ಈಗ ನಾನು ಒಂದು ಯಾವುದಾದ್ರು KAS ಜಾಬಲ್ಲಿದ್ದರೆ ನಾನು ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧೆ ಮಾಡ್ಬೋದಾ? ಖಂಡಿತ ಸ್ಪರ್ಧೆ ಮಾಡ್ಬೋದು. ಬಟ್ ನಾನೇನು ಮಾಡಬೇಕು, ಈ KAS ಹುದ್ದೆಗೆ ಏನು ಮಾಡಬೇಕು, ರಾಜೀನಾಮೆ ಕೊಟ್ಟು ಏನು ಮಾಡಬೇಕಂದ್ರೆ ಇದಕ್ಕೆ ಸ್ಪರ್ಧೆ ಮಾಡಬೇಕು. ಅದೇ ಹೇಳ್ತಿರುವಂಥದ್ದು. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ರಾಜ್ಯಪಾಲರು, ಕೇಂದ್ರ ಅಥವಾ ಯಾವುದೇ ರಾಜ್ಯ ಸಚಿವರ ಹುದ್ದೆಗಳನ್ನು ಸಂವಿಧಾನವು ಲಾಭದಾಯಕ ಹುದ್ದೆಗಳೆಂದು ಪರಿಗಣಿಸಿಲ್ಲ. ಮತ್ತೆಲ್ಲ ಯಾವುದು ಲಾಭದಾಯಕ ಹುದ್ದೆಗಳು. ಆದ್ದರಿಂದ ಈ ಹುದ್ದೆಗಳಲ್ಲಿರುವ ವ್ಯಕ್ತಿಗಳು ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶವಿದೆ. ಈಗ ಇಲ್ಲಿ ರಾಜ್ಯಪಾಲನಾದವನು ಏನಾಗ್ಬೋದು, ಡೈರೆಕ್ಟಾಗಿ ಉಪರಾಷ್ಟ್ರಪತಿಗಳಾಗ್ಬೋದು. ನೋಡಿ, ಇದೇ ಇಲ್ಲಿ ನಿಮಗೆ ತುಂಬ ಇಷ್ಟ ಆಗುವಂಥದ್ದು. ಈಗ ಜಗದೀಪ್ ಧನಕರ್ ಅವರು ಮೊದಲು ರಾಜ್ಯಪಾಲರಾಗಿದ್ದರು, ಅಂದರೆ ಅವರು ಲಾಭದಾಯಕ ಹುದ್ದೆಯಲ್ಲಿ ಇರಲಿಲ್ಲ. ಈಗ ಏನಾದರೂ ಉಪರಾಷ್ಟ್ರಪತಿ ಹುದ್ದೆ ಆದರು. ಅದೇ ಕೆಲವು ಉಪರಾಷ್ಟ್ರಪತಿಗಳಿದ್ದವರು ಏನಾಗ್ತಾರೆ, ರಾಷ್ಟ್ರಪತಿಗಳಾಗ್ತಾರೆ. ರಾಷ್ಟ್ರಪತಿಗಳಾಗಲಿಕ್ಕೆ ಸಹ ಅಷ್ಟೇ, ಯಾವುದಿರಬಾರ್ದು, ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು, ಅದು ಆಗ್ತದೆ. ಈ ರೀತಿ ಎಲ್ಲ ಏನಂದರೆ ಪ್ರೊಸೆಸ್ ನಡೀತದೆ. ಒಂದು ನಿಮಿಷ, ಒಂದು ನಿಮಿಷ, ಅದೇ ರೀತಿ.
ಓಕೆ, ಸಾರಿ, ಅಂದರೆ ಲಾಭದಾಯಕ ಇಲ್ಲಿ ನೋಡಿ, ರಾಷ್ಟ್ರಪತಿಗಳು ಇದು ಇಷ್ಟು ಲಾಭದಾಯಕ ಹುದ್ದೆಗಳಲ್ಲ. ಈ ಹುದ್ದೆಗಳು ಇರುವವರು ಏನು ಯಾರು ಸಹ ಏನಾಗ್ಬೋದು, ಯಾವುದೇ ಆಗ್ಬೋದು. ಬಟ್ ಇವರನ್ನು ಬಿಟ್ಟು ನಾನು ಸಹ ಆಗ್ಬೋದು. ನಾನು ಲಾಭದಾಯಕ ಹುದ್ದೆಯಲ್ಲಿ ಇದ್ದರೆ ಅದಕ್ಕೆ ಏನು ಮಾಡಬೇಕು? ರಾಜೀನಾಮೆ ಕೊಡಬೇಕು. ಈಗ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಇಲ್ಲಿ ನೋಡಿ ಅಂತ ಕೆಲವು ರಾಜ್ಯಪಾಲರು ಏನಾಗ್ತಾರೆ? ರಾಷ್ಟ್ರಪತಿಗಳಾಗ್ತಾರೆ. ಅಥವಾ ಕೆಲವು ರಾಜ್ಯಪಾಲರು ಉಪರಾಷ್ಟ್ರಪತಿಗಳು. Best example Jagdeep Dhankhar. West Bengal ಏನಾಗಿದ್ದರು? ರಾಜ್ಯಪಾಲರಾಗಿದ್ದರು. ಅವರೇನಾದರೂ ಉಪರಾಷ್ಟ್ರಪತಿಗಳಾದರು. ಈ ರೀತಿ ಇವರೆಲ್ಲ ಈ ಇಷ್ಟು ಹುದ್ದೆಗಳು ಯಾವುದಂದರೆ ಲಾಭದಾಯಕ ಹುದ್ದೆಗಳಲ್ಲ. ಅದಾದಮೇಲೆ ಲೋಕಸಭಾ, ರಾಜ್ಯಸಭಾ ಅಥವಾ ಯಾವುದೇ ರಾಜ್ಯ ಶಾಸಕಾಂಗದ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನ ಸದಸ್ಯನಾಗಿರುವ ವ್ಯಕ್ತಿ ಉಪರಾಷ್ಟ್ರಪತಿಗೆ ಆಯ್ಕೆಯಾದರೆ ಸ್ಪೀಕರ್ ಮುನ್ನ ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು. ಈ ಸೆಂಟೆನ್ಸ್ ಇಲ್ಲ. ಇದು ಈ ಸೆಂಟೆನ್ಸ್ ನೀವು ನೋಡಬೇಕು, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾನು ಲೋಕಸಭೆ ಮೆಂಬರ್ ಇದ್ದೀನಿ, ಲೋಕಸಭೆ ಮೆಂಬರ್ ನಾನು MP ಇದ್ದೀನಿ. ನಾನು ಏನಾಗ್ಬೋದು? ಉಪರಾಷ್ಟ್ರಪತಿ ಆಗ್ಬೋದಾ? ಖಂಡಿತವಾಗಿ ಆಗ್ಬೋದು. ಈಗ ಎಕ್ಸಾಂಪಲ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ MP ಯಾರು? ಬ್ರಿಜೇಶ್ ಚೌಟ. ಬ್ರಿಜೇಶ್ ಚೌಟ ಅವರು ಏನಾಗಿದ್ದಾರೆ ಈಗ? ಲೋಕಸಭೆ ಸದಸ್ಯರಾಗಿದ್ದಾರೆ. ಈ ಲೋಕಸಭೆ ಸದಸ್ಯರಾಗಿರುವಂಥ ಬ್ರಿಜೇಶ್ ಚೌಟ ಅವರು ಈ ವರ್ಷ ಉಪರಾಷ್ಟ್ರಪತಿ ಚುನಾವಣೆಗೆ ಏನು ಮಾಡ್ಬೋದು? ನಿಲ್ಬೋದು. ಆ ರೀತಿ ಚುನಾವಣೆಗೆ ನಿಲ್ಬೇಕಂದ್ರೆ ಅವರು ಮೊದಲು ಯಾವ ಪೋಸ್ಟಿಗೆ ರಾಜೀನಾಮೆ ಕೊಡಬೇಕು? ಈ ಒಂದು MP ಪೋಸ್ಟಿಗೆ ರಾಜೀನಾಮೆ ಕೊಡಬೇಕು. ಯಾಕೆಂದರೆ MP post ಸಹ ಯಾವುದು? ಲಾಭದಾಯಕ ಹುದ್ದೆ, ಗೊತ್ತಿರಲಿ. MP post ಸಹ ಯಾವುದು? ಲಾಭದಾಯಕ ಹುದ್ದೆ, ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು. ನೀವು ಮತ್ತೊಮ್ಮೆ ಡೌಟ್ ಬರ್ಬೋದು. ಈಗ ಈ ರಾಜ್ಯ ಒಬ್ಬ ವ್ಯಕ್ತಿ ಎ ಅನ್ನುವಂಥ ಒಬ್ಬ ವ್ಯಕ್ತಿ ಈಗ ರಾಜ್ಯಪಾಲನಾಗಿದ್ದಾನೆ, ಈಗ ರಾಜ್ಯಪಾಲ ಕೆಲಸ ಮಾಡ್ತಾ ಇದ್ದಾನೆ ಒಂದು ರಾಜ್ಯಗಳಲ್ಲಿ. ಈಗ ಉಪರಾಷ್ಟ್ರಪತಿಗಳ ಹುದ್ದೆ ಏನುಂಟು? ಖಾಲಿ ಉಂಟು. ಅವನೀಗ ಉಪರಾಷ್ಟ್ರಪತಿಗಳು ಹುದ್ದೆಗೆ ಏನು ಮಾಡ್ತಾನೆ ಅಂದರೆ ಚುನಾವಣೆ ಮಾಡಬೇಕು, ಚುನಾವಣೆಗೆ ಸ್ಪರ್ಧೆ ಮಾಡ್ತಾನೆ. ಹಾಗಾದರೆ ಅವನು ಈ ಚುನಾವಣೆ ಸ್ಪರ್ಧೆಯಲ್ಲಿ ಏನು ಮಾಡ್ತಾನೆ? ವಿನ್ ಆಗ್ತಾನೆ. ಆಗ ಅವನು ರಾಜ್ಯಪಾಲರ ಹುದ್ದೆ ಏನಾದರೂ ರದ್ದಾಗ್ತದೆ ಅಂತಂದರೆ ರದ್ದಾಗ್ತದೆ. ಯಾವುದೋ ಒಂದು ಹುದ್ದೆಯಲ್ಲಿ ಇರಬೇಕು, ಎರಡು ಎರಡು ಹುದ್ದೆಯಲ್ಲಿ ಇರಬಾರ್ದು. ಇದೆಲ್ಲ ಬೇಡ, ಇಷ್ಟು ಗೊತ್ತಿರಲಿ. ಅದೇ ಲೋಕಸಭಾ, ರಾಜ್ಯಸಭಾ ಅಥವಾ ಯಾವುದೇ ರಾಜ್ಯ ಶಾಸಕಾಂಗದ ವಿಧಾನಸಭಾ ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವ ವ್ಯಕ್ತಿ ಉಪರಾಷ್ಟ್ರಪತಿಗೆ ಆಯ್ಕೆಯಾದರೆ ಅಧಿಕಾರ ಸ್ವೀಕಾರ ಮಾಡುವ ಮುನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು. ಅದು ಹೇಳ್ತಿರುವಂಥದ್ದು. ಈಗ ನಮ್ಮಲ್ಲಿರುವಂತಹ ಲೋಕಸಭಾ ಆಗಿರ್ಬೋದು, ರಾಜ್ಯಸಭಾ ಆಗಿರ್ಬೋದು, ವಿಧಾನಸಭಾ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಇದರ ಎಲ್ಲ ಸದಸ್ಯರು ಏನಾಗ್ಬೋದು? ಉಪರಾಷ್ಟ್ರಪತಿಗಳಾಗ್ಬೋದು.
ಒಂದು ವೇಳೆ ಅವರು ಉಪರಾಷ್ಟ್ರಪತಿಗಳು ಆದರೆ ಮತ್ತೇನು ಮಾಡಬೇಕು? ಅವರು ಅವರ ಇರುವಂತಹ MP post ಅಥವಾ MLA ಪೋಸ್ಟಿಗೆ ಏನು ಮಾಡಬೇಕು? ರಾಜೀನಾಮೆ ನೀಡಲೇಬೇಕು. ಇಲ್ಲಾಂದರೆ ಆಗಲ್ಲ. ಎರಡೆರಡು ಮಾಡಲಿಕ್ಕೆ ಇಲ್ಲ. ನಾನು ನಮ್ಮ ಜಿಲ್ಲೆ MP ಸಹ ಆಗ್ತೀನಿ, ರಾಜ್ಯಪಾಲ ಸಹ ಆಗ್ತೀನಿ, MP ಸಹ ಆಗ್ತೀನಿ, ಉಪರಾಷ್ಟ್ರಪತಿ ಸಹ ಆಗ್ತೀನಿ, ರಾಜ್ಯಪಾಲ ಸಹ ಆಗ್ತೀನಿ, ಉಪರಾಷ್ಟ್ರಪತಿ ಆಗ್ತೀನಿ, ರಾಷ್ಟ್ರಪತಿ ಆಗ್ತೀನಿ, ಉಪರಾಷ್ಟ್ರಪತಿ ಆಗ್ತೀನಿ, ಇದೆಲ್ಲ ಅಲ್ಲ. ಯಾವುದಾದ್ರೂ ಒಂದು ಮಾತ್ರ ಇರಬೇಕು, ಇದು ಗೊತ್ತಿರಲಿ. ಇನ್ನು ಪ್ರಮಾಣ ವಚನ, ರಾಷ್ಟ್ರಪತಿಗಳು ಅಥವಾ ರಾಷ್ಟ್ರಪತಿಗಳಿಂದ ನೇಮಕವಾದ ವ್ಯಕ್ತಿ. ಆಲ್ಮೋಸ್ಟ್ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಏನು ಮಾಡ್ತಾರೆ ಅಂದರೆ ರಾಷ್ಟ್ರಪತಿಗಳಿಗೆ, ಉಪರಾಷ್ಟ್ರಪತಿಗಳು ಏನು ಮಾಡ್ತಾರೆ ಅಂದರೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಇನ್ನೊಂದು ಗೊತ್ತಿರಲಿ, ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡ್ತಾರೆ ಅಂದರೆ ಉಪರಾಷ್ಟ್ರಪತಿಗೆ ಕೊಡ್ತಾರೆ. ಇದೊಂದು ದೊಡ್ಡ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗಳಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಾರೆ. ಇದೊಂದು ಪ್ರಮುಖವಾಗಿ ಗೊತ್ತಿರಲಿ. ರಾಷ್ಟ್ರಪತಿಗಳು ಏನು ಮಾಡುವಂಥದ್ದು? ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡುವಂಥದ್ದು? ಉಪರಾಷ್ಟ್ರಪತಿಗಳಿಗೆ ಕೊಡುವಂಥದ್ದಂತ ನಿಮಗೆ ಪ್ರಮುಖವಾಗಿ ಒಂದು ಗೊತ್ತಿರಲಿ. ಬಟ್ ಇವರಿಗೆ ಪ್ರಮಾಣ ವಚನ ಬೋಧನೆ ಮಾಡುವವರು, ರಾಷ್ಟ್ರಪತಿಗೆ ಪ್ರಮಾಣ ವಚನ ಬೋಧನೆ ಮಾಡುವವರು ಉಪರಾಷ್ಟ್ರಪತಿ ಅಲ್ಲ, ಅದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಇಲ್ಲಿ ಟ್ವಿಸ್ಟ್ ನೋಡಿ ಅಂತೆ, ಇನ್ನೊಮ್ಮೆ ಬೇಕಾದರೆ ಹೇಳ್ತೀನಿ. ರಾಷ್ಟ್ರಪತಿ ಯಾರಿಗೆ ರಾಜೀನಾಮೆಯನ್ನು ಕೊಡ್ತಾರೆ? ಉಪರಾಷ್ಟ್ರಪತಿಗೆ. ಇದು ಕರೆಕ್ಟ್, ಅರ್ಥ ಆಯಿತು. ಅದೇ ರಾಷ್ಟ್ರಪತಿಗೆ ಪ್ರಮಾಣ ವಚನ ಬೋಧನೆ ಮಾಡುವವರು ಯಾರು? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ. ಇದು ಸಹ ಒಂದು ಗೊತ್ತಿರಲಿ. ಇಲ್ಲಿ ಪ್ರಮಾಣ ವಚನ ಯಾರು ಬೋಧನೆ ಮಾಡ್ತಾರೆ? ಉಪರಾಷ್ಟ್ರಪತಿಗೆ ಪ್ರಮಾಣ ವಚನ ಯಾರು ಬೋಧನೆ ಮಾಡ್ತಾರೆ? ರಾಷ್ಟ್ರಪತಿಗಳು ಅಥವಾ ರಾಷ್ಟ್ರಪತಿಯಿಂದ ಆಯ್ಕೆಯಾದಂಥ ಯಾವ ವ್ಯಕ್ತಿ. ಎಕ್ಸಾಂಪಲ್ಗೆ ರಾಷ್ಟ್ರಪತಿಯಿಂದ ಯಾರೆಲ್ಲ ಆಯ್ಕೆ ಆಗ್ತಾರೆ? PM, ಮಂತ್ರಿ, ಉಪ ಸ್ಪೀಕರ್ ಮತ್ತು ಪ್ರೋಟಮ್ ಸ್ಪೀಕರ್, ಇವರೆಲ್ಲ ರಾಷ್ಟ್ರಪತಿಯಿಂದ ನೇರವಾಗಿ ಆಯ್ಕೆ, ಅಥವಾ ರಾಜ್ಯಸಭೆಯಿಂದ 12 ಜನರಲ್ಲಿ ಒಬ್ಬರು ಯಾರಾದರೂ ಏನು ಮಾಡ್ಬೋದು? ಇವರಿಗೆ ಪ್ರಮಾಣ ವಚನವನ್ನು ಬೋಧನೆ ಮಾಡ್ಬೋದು 69ನೇ ವಿಧಿ ಪ್ರಕಾರ. ನಿಮಗೆ ಅರ್ಥ ಆಗ್ತದಂತ ತಿಳ್ಕೊಳ್ತೀನಿ. ಸೊ ಅರ್ಥ ಆಗೋದು ಇನ್ನೊಮ್ಮೆ ಏನು ಮಾಡಿ ಅಂದರೆ ನೋಡಿ, ಎರಡು ಸಲ ನೋಡಿ, ಇಲ್ಲಾಂದರೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದರೆ ಇದು ಗೊತ್ತಲ್ಲ ನಿಮಗೆ, ಸ್ವಲ್ಪ ಟ್ವಿಸ್ಟ್ ಇರುವಂಥ ಒಂದು ಚಾಪ್ಟರ್. ಇನ್ನು ಉಪರಾಷ್ಟ್ರಪತಿ ಈ ರೀತಿ, ಇನ್ನು ರಾಷ್ಟ್ರಪತಿ ಅಂತ ಬಂದರೆ ಇದಕ್ಕಿಂತ ಟ್ವಿಸ್ಟ್ ಇರ್ತದೆ. ಇನ್ನು ಅವರ ಉಪರಾಷ್ಟ್ರಪತಿಗಳಿಗೆ ಒಂದು ವೇತನ ಮತ್ತು ಇತರ ಸೌಲಭ್ಯಗಳು. ಸಂವಿಧಾನವು ಉಪರಾಷ್ಟ್ರಪತಿ ಹುದ್ದೆಗೆ ಪ್ರತ್ಯೇಕ ವೇತನವನ್ನು ನಿಗದಿಪಡಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಈಗ ನಮ್ಮ ರಾಷ್ಟ್ರಪತಿಗಳಿಗೆ 5 ಲಕ್ಷ ರೂಪಾಯಿ, ಪ್ರಧಾನಮಂತ್ರಿಗೆ 2,80,000 ರೂಪಾಯಿ, ಈ ರೀತಿ ಎಲ್ಲ ಏನು ಮಾಡ್ತದಂದರೆ ನಮ್ಮ ಸಂವಿಧಾನವೇ ಏನು ಮಾಡಿದೆ ಅಂದರೆ ಅವರಿಗೆ ಒಂದು ಅಮೌಂಟನ್ನು ನಿಗದಿ ಮಾಡಿದೆ. ಬಟ್ ಉಪರಾಷ್ಟ್ರಪತಿಯವರಿಗೆ ಹುದ್ದೆಗೆ ಪ್ರತ್ಯೇಕ ವೇತನವನ್ನು ನಿಗದಿಪಡಿಸಿಲ್ಲ.
ಹಾಗಾದರೆ ಅವರಿಗೆ ವೇತನ ಸಿಗಲ್ವಾ? ಸಿಗ್ತದೆ. 4 ಲಕ್ಷ ವೇತನ ಸಿಗ್ತದೆ ತಿಂಗಳಿಗೆ. ಯಾರಿಗುಂಟು, ಯಾರಿಗಿಲ್ಲ, 4 ಲಕ್ಷ ವೇತನ ಸಿಗ್ತದೆ. ಯಾಕೆ ಸಿಗ್ತದೆ? ಉಪರಾಷ್ಟ್ರಪತಿ ಹುದ್ದೆ ಯಾವುದೂ ಹುದ್ದೆ ಇಲ್ಲ, ಅವರ ಕೆಲಸ ಏನಂತಾನೆ 1% ಇಲ್ಲ. ಯಾಕೆ ಸಿಗ್ತದಂದರೆ ಅವರು ಏನಾಗಿರ್ತಾರೆ? ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ ನೋಡಿ. ಆ ರಾಜ್ಯಸಭೆಯ ಅಧ್ಯಕ್ಷತೆ ವಹಿಸ್ಕೊಳ್ತಾರಲ್ವ, ಆ ಒಂದು ರೀಸನಿಂದ ಎಷ್ಟು ಸಿಗ್ತದೆ ಅವರಿಗೆ? 4 ಲಕ್ಷ ಸಿಗ್ತದೆ. ಹಾಗಾದರೆ ನೀವು ಕೇಳ್ಬೋದು, ಇದೇ ಇವರು ಮಾಡುವ ಕೆಲಸವನ್ನೇ ಲೋಕಸಭಾ ಸ್ಪೀಕರ್ ಅವರು ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಈಗ ರಾಜ್ಯಸಭೆಯ ಅಧ್ಯಕ್ಷರು ಏನು ಕೆಲಸ ಮಾಡ್ತಾರೆ, ಅದಕ್ಕಿಂತ 2 ಪಟ್ಟು ಹೆಚ್ಚು ಯಾರು ಕೆಲಸ ಮಾಡ್ತಾರೆ ಅಂದರೆ ಲೋಕಸಭಾ ಸ್ಪೀಕರ್ ಅವರು ಏನು ಮಾಡ್ತಾರೆ ಅಂದರೆ ಕೆಲಸ ಮಾಡ್ತಾರೆ. ಹಾಗಾದರೆ ಲೋಕಸಭಾ ಸ್ಪೀಕರ್ ಅವರಿಗೂ 4 ಲಕ್ಷ ಸ್ಯಾಲರಿ ಉಂಟಾ ಅಂತ ಬಂದರೆ, ಲೋಕಸಭಾ ಸ್ಪೀಕರ್ ಅವರಿಗೆ 4 ಲಕ್ಷ ಸ್ಯಾಲರಿ ಇಲ್ಲ, ಅವರಿಗೆ 2.5 ಲಕ್ಷ ಇರುವಂಥದ್ದು. ನೋಡಿ, ಇಲ್ಲಿ ಸ್ಯಾಲರಿ ಯಾವ ರೀತಿ ಡಿಫ್ರೆಂಟ್ ಉಂಟು. ಇಲ್ಲಿ ಕೆಲಸ 1% ಅಥವಾ 2% ಹೆಚ್ಚು ಯಾರು ಮಾಡುವಂಥದ್ದು? ಲೋಕಸಭಾ ಸ್ಪೀಕರೇ. ಆ ಸ್ಪೀಕರಿಗೆ ಸ್ಯಾಲರಿ ಎಷ್ಟು? 2.5 ಲಕ್ಷ. ಅದೇ ರಾಜ್ಯಸಭೆಯಲ್ಲಿರುವಂತಹ ಒಬ್ಬ ಸಭಾಪತಿ ಅನ್ನುವ ಹುದ್ದೆ ಇಲ್ಲ, ಅಲ್ಲಿ ಯಾರಾಗಿರ್ತಾರೆ ಅಂದರೆ ಉಪರಾಷ್ಟ್ರಪತಿ ಅವರು ಏನಾಗಿರ್ತಾರೆ? ಅದರ ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ಸ್ಯಾಲರಿ ಎಷ್ಟು? 4 ಲಕ್ಷ. 4 ಲಕ್ಷ ಯಾಕೆ ಅಷ್ಟು ಹೆಚ್ಚು? ಅವರು ಉಪರಾಷ್ಟ್ರಪತಿ ಅನ್ನುವಂಥ ಒಂದು ಹುದ್ದೆ ಏನು ಅಲಂಕರಿಸಿದ್ದಾರೆ ನೋಡಿ, ಆ ಒಂದು ರೀಸನಿಂದ ಅವರಿಗೆ 4 ಲಕ್ಷ. ದೇಶದ ಎರಡನೇ ಅತ್ಯುನ್ನತ ಹುದ್ದೆ ಯಾವುದು? ಉಪರಾಷ್ಟ್ರಪತಿ ಹುದ್ದೆ. ಅದಕ್ಕಾಗಿ ಅವರಿಗೆ 4 ಲಕ್ಷ. ದೇಶದ ಆರನೇ ಅತ್ಯುನ್ನತ ಹುದ್ದೆ ಯಾವುದಂದ್ರೆ ಅದು ಲೋಕಸಭಾ ಸ್ಪೀಕರ್. ಆರ್ಡರ್ ಆಫ್ ಪ್ರೆಸಿಡೆನ್ಸಿಯಲ್ಲಿ ಸ್ಪೀಕರ್ ಅವರು, ಲೋಕಸಭಾ ಸ್ಪೀಕರ್ ಅವರು ಆರನೇ ಪ್ಲೇಸಲ್ಲಿ ಬರ್ತಾರೆ, ಉಪರಾಷ್ಟ್ರಪತಿ ಎರಡನೇ ಪ್ಲೇಸಲ್ಲಿ ಬರ್ತಾರೆ. ಈ ರೀತಿ ಇದು ಈ ಒಂದು ರೀಸನಿಂದ ಸ್ಯಾಲರಿ ಅವರಿಗೆ, ಉಪರಾಷ್ಟ್ರಪತಿಗಳ ಏನು ರಾಜ್ಯಸಭೆ ಅಧ್ಯಕ್ಷತೆ ವಹಿಸಿಕೊಳ್ತಾರೆ ಅವರಿಗೆ 4 ಲಕ್ಷ, ಇವರಿಗೆ 2.5 ಲಕ್ಷ. ಅದೇ ಅಧಿಕಾರ ಅಂತ ಬಂದರೆ ಲೋಕಸಭಾ ಸ್ಪೀಕರ್ ಮತ್ತು ಉಪರಾಷ್ಟ್ರಪತಿ ಅಥವಾ ರಾಜ್ಯಸಭೆಯ ಅಧ್ಯಕ್ಷ ಅಧಿಕಾರಾವಧಿ ಅಂತ ಬಂದರೆ ಅತಿ ಹೆಚ್ಚು ಅಧಿಕಾರ ಯಾರಿಗೆ ಉಂಟಂದರೆ ಲೋಕಸಭಾ ಸ್ಪೀಕರ್ ಉಂಟು. ಇಲ್ಲಿ ಯಾರನ್ನು ನಾವು ಕಂಪೇರ್ ಮಾಡ್ಬೋದು ಅಂದರೆ ಪ್ರಧಾನಮಂತ್ರಿ ಮತ್ತು PM ಮತ್ತು POI ರಾಷ್ಟ್ರಪತಿ ಇದ್ದಾಗೆ. ಇಲ್ಲಿ ಅಧಿಕಾರ ಹೆಚ್ಚಿರುವುದು ಯಾರಿಗೆ? ಪ್ರಧಾನಮಂತ್ರಿಗೆ. ಅಂದರೆ ಪ್ರಧಾನಮಂತ್ರಿ ಏನು ಹೇಳ್ತಾರೆ ಅದನ್ನೇ ಯಾರು ಕೆಲಸ ಮಾಡಬೇಕು? ನಮ್ಮ ರಾಷ್ಟ್ರಪತಿಯವರು ಮಾಡಬೇಕು. ಸ್ಯಾಲರಿ ಇವರಿಗೆ 5 ಲಕ್ಷ, ಇವರಿಗೆ 2,80,000. ಕಾರಣ ಏನು ಇವರಿಗೆ ಹೆಚ್ಚು ಸ್ಯಾಲರಿ ಸಿಗಲಿಕ್ಕೆ? ಇವರ ಹುದ್ದೆ ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯುತ್ತಮ ನಂಬರ್.